ಯಾ ಇಡೀ ಜಗತ್ತಿನಲ್ಲಿ ಪ್ರಪಂಚ ಮಾಡುವ ಪಳೆ ಅಂತಕ ಈ ಚಕ್ರವರ್ತಿ. ರಮಿಸಿ ನಡು ನೀರಿನಾಗ ಕುತ್ತಿಕೊಯ್ಯುವ ನವ ಹಂಚಕ. ನಮ್ಮೂರಲ್ಲಿ ನಾನೇ ಅಂತ ಮೇರದ ಮಕ್ಕಳ ಒತ್ತಡ ಮುರಿಯುವ ನರ ಹಂತಕ್ಕ ಈ ಚಕ್ರವರ್ತಿ. ಉಗ್ರಗಾಮಿಗಳನ್ನು ಅಗ್ರದ ಟ್ರೈನಿಂಗ್ ಕೊಟ್ಟು ಮಾಫಿಯಾ ವಕೀಲ್ ಕಿಲ್ಲರ್ ಅದ ಓಂಡಾಂಡೋಂಡ ಈ ಚಕ್ರವರ್ತಿ. ಈ ಚಕ್ರವರ್ತಿ ಬರೋವರೆಗೆ ನಮ್ಮ ಶತ್ರುಗಳೇ ಹವಾ. ಈ ಡಾನ್ ಚಕ್ರವರ್ತಿ ಎಂಟ್ರಿ ಕೊಟ್ರೆ ಅದ ಶತ್ರುಗಳ ಹಾದಿಗಿದ್ ಬೀಳ್ತಾವ ಹೆಣ. ಹೌದ ಹೌದ, ಯಾರಿಲ್ಲಿ?
ಹಲೋ ಸರ್, ಎಕ್ಸ್ಕ್ಯೂಸ್ ಮೀ, ನಿಮ್ಮನ್ನ ಲಕ್ಷ್ಮಿ ಟ್ಯಾಕ್ಸಿಯಿಂದ ಕುರುಬರ್ದಿನಿ ಕರ್ಕೊಂಡ್ ಬಂದಿದ್ದೆ, ಆಟೋ ಚಾರ್ಜ್ ಕೊಡ್ಲಿ ಹಾಗೂ ಬಂದು ಬಿಟ್ಟಿದೆಯಲ್ಲ.
ರೇ ಕೊಪ್ಪದ ಕುಣೆ, ಯಾರ ಹತ್ರ ದುಡ್ಡು ಕೇಳ್ತು ಮೈ ಮೇಲೆ ಕಬರಿರ್ಲಿ. ಅಂಡ್ರವ ಡಾನ್ ಚಕ್ರವರ್ತಿ ಕಣೋ, ಮರಣರಾಗಿ ಬಿಡ್ತೀಯ.
ಅಂಡ್ರೋ ಡಾನ್ ಆದ್ರೆ ಏನು, ಅಂಡ್ರೋರ್ ಆದ್ರೆ ಏನು, ನನ್ನ ಆಟೋ ಹತ್ತಿದ ಮ್ಯಾಲ ನೀನು ಚಾರ್ಜ್ ಕೊಡ್ಬೇಕು, ನಿಮ್ಮ ಅಪ್ಪನೂ ಚಾರ್ಜ್ ಕೊಡ್ಬೇಕು.
ಏನಂದಲೇ ಕೊಪ್ಪದ ಕುಣೆ, ಈ ಡಾನ್ ಚಕ್ರವರ್ತಿಗೆ ತಾಕತ್ತಿಗೆ ಸವಾಲು ಹಾಕೋ ಮೆಟ್ಟಿಗೆ ಬೆಳೆದ ಬೇಕಿದ್ಯಾ ಮಗನೇ? ಈ ಡಾನ್ ಚಕ್ರವರ್ತಿ ಹೆಸರು ಕೇಳಿದ್ರೆ ತಾಯಿ ಗರ್ಭ ಮಗ ಕೂಡ ಹುಚ್ಚ ಹೊಯ್ಕೊಳ್ತಾನೆ.
ಲೇ ಚಕ್ರವರ್ತಿ, ನಿನ್ನ ಹತ್ರ ತಾಕತ್ತಿದ್ರೆ ನನ್ನ ಹತ್ರ ನಿಯತ್ತೈತೆ. ಹಗಲ ರಾತ್ರಿಯನ್ನು ಆಟೋ ಓಡಿಸ ದುಡಿದು ತಿನ್ನೋರವ ನಿನ್ನ ಹಾಗ ಇನ್ನೊಬ್ಬರ ಮನೆ ಮುರಿದು ತಿನ್ನೋರಲ್ಲ ನಾವ.
ಈ ಚಕ್ರವರ್ತಿ ಆಟ ಆಡಿ ಪ್ಲಾನ್ ಮಾಡೋನಲ್ಲ, ಆಟ ಆಡೋಕೆ ಮುಂಚೆ ಪ್ಲಾನ್ ಮಾಡೋನು. ಈ ನಿನ್ನ ಸೊಕ್ಕಿನ ಮಾತಿಗೆ ತಕ್ಕ ಉತ್ತರ ಕೊಡ್ಲೇಬೇಕಲ್ಲ. ಕೇಳ ಕೇಳ, ಸೌಂಡ್ ಕೇಳ.
ಆಹಾ, ಏನು ಇದು ಶಬ್ದ ಬಹಳ ಕಂಟಕವಾಗಿದೆಯಲ್ಲ.
ಲೇ ಪೆಂಗ, ನಿನ್ನ ಆಟೋದಾಗ ಆ ರೇಡ ಬಾಂಬ ರೆಡಿ ಮಾಡಿ ಇಟ್ಟದಾರ ಮರಿ. ಆ ರಿಮೋಟ್ ಒತ್ತರ ನಿನ್ನ ಆಟೋ ಇಲ್ಲ ಸುಟ್ಟು ಬೋದಾಗಿ ಬತ್ತ ಮಗನ.
ಅಯ್ಯೋ, ಇದು ನನ್ನ ಜೀವಕ್ಕೆ ಆಧಾರವಾಗಿತ್ತು ಆಟೋ. ನನ್ನ ಆಟೋ ಸಿಟ್ಟು ಬಿಟ್ಟಲ್ಲೋ ಪಾಪೆ, ನಿನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ.
ನನಗ ನಕ್ರ ಮಾಡುವ ಬಕ್ರನ ಮಕ್ಕಳನ್ನು ನರಕ ಕಟ್ಟುವ ನರಕ ದೇಶ ಈ ಚಕ್ರವರ್ತಿ. ನಿನ್ನ ಆಟ ಸುಟ್ಟ ಬಸವ ಮಾಡಿದಂಗ ನಿನ್ನ ಸುಡ್ಬೇಕಾಗುತ್ತದೆ. ಬೇಗ ನಾವು ಹೊರಟೋಗು.
ಬದುಕುವ ಆಸೆ ಇದ್ದರೆ ಕಾಸಿನ ಆಸೆ ಬಿಟ್ಟು ನನ್ನ ಹೊರಟು ಹೋಗ ಮರೇ. ಇಲ್ಲ ಅಂದರೆ ಇದ ನನ್ನ ಬಂದಿಗೆ ನಾನು ನಿನ್ನ ಎದೆಗುಂಡಿಗೆ ಇಟ್ಟು ಯಾವ್ದು ಸೀಳುತ್ತ ಮಗನ, ಯಾವ್ದು ಸೀಳುತ್ತ.
ಏನು ಸ್ವಾಮಿ, ನಾನು ದುಡ್ಡು ದುಡ್ಡು ಕೇಳಿದ ತಪ್ಪೆ? ನಿನ್ನೆ ಹಾಗೆ ಸುಳ್ಳಿಗೆ ಮಾಡಿದ್ರೆ ಜಸ್ಟ್ ಮೆಟ್ರ್ ಬಾಡಿ ಕೇಳಿದ್ರೆ ಅಷ್ಟೇ.
ಲೇ ಶಂಕರ, ನಿನ್ನ ಮುಗಿಸುವಂಗ ದೊಡ್ಡ ಮೀಟರ್ ಅಲ್ಲ, ಮೀಟರ್ ಆಸೆ ಬಿಟ್ರೆ ಬದುಕ್ತ್ಯಾ ಮಗನೇ, ಇಲ್ಲವಾದ್ರೆ ಓಂ ಶಾಂತಿ ಗಾಡಿ ಒಳಗ ಮಶಾನ್ ಸೇರ್ತೀಯ.
ತಪ್ಪಾಗಿದೆಯಲ್ಲ ನಮ್ಮ ಬಾಸಿಗೆ ಚಕ್ರವರ್ತಿ ಪಾದಾಡಿದರೆ ಮಗನ ನಿನ್ನ ಮುಂದಿನ ಜೀವ ಉಚಿತ. ಕೆಣಿಕೆ ಕೆಣಿಕೆ ಕದನಕ್ಕೆ ನಿಂತರೆ ಮಗನ ನಿನ್ನ ಸಾವಿನ ದಾರಿ ಖಚಿತ.
ಲೋ ಪಾಪಿ, auto Raj, Shankar Nag, power star Puneeth Rajkumar ಇವ್ರದೆಲ್ಲ ವ್ಯಕ್ತಿಗಳು ನನ್ನ ಆಟೋದಾಗ ಫೋಟೋ ಎತ್ತಲು ನನ್ನ ಆಟೋ ಸುಟ್ಟು ಬಿಟ್ಟಿಲ್ಲ ಪಾಪಿ, ನಿನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ.
ಲೇ ಶಂಕರ, ಆ ಪುಣ್ಯವಂತರ ಹೋಗಿ ಬಹಳ ದಿನವಾಯ್ತು. ನಿನ್ನ ಕಳಿಸಿಕೊಡು ಅಂತ ವೇಟ್ ಮಾಡ್ತಾರೆ. ಸಾಯಲು ಸಿದ್ಧನಾಗೋ ಮಗನೇ.
ಅಮ್ಮ.
ಬಾಡಿಗಾರ್ಡ್ಸ್, ಈ ವೇಸ್ಟ್ ಆದ ಬಾಡಿನ ಹೊತ್ತುಕೊಂಡು ಹೋಗಿ ನಮ್ಮೂರ ಹಳ್ಳದಲ್ಲಿ ಒಗದ ಬಾ. ಹದ್ದಕ್ಕಾಗಿ ನರತಿಂದ ಹೊಟ್ಟೆ ತುಂಬಿಸುವಳೆ ಏ ಮಗನ ಮಾಂಸವನು.
ಓಕೆ ಬಾಸ್, ಬೇಗ ಎತ್ತೇನೆ ಬೋಡೋಣ.
ಈ ಚಕ್ರವರ್ತಿದ ಇವತ್ತಿಗೆ 100ನೇ ಮರಣ. ಈ ಸಂಚು ಡಾನ್ ಚಕ್ರವರ್ತಿ ಹಣದ ಹಾಸಿಗೆ ಮೇಲೆ ಮನೆಗೆ ನಿದ್ದೆ ಮಾಡೋನು, ಹೆಣದ ರಾಶಿ ಮೇಲೆ ನಡೆದುಕೊಂಡ ಬಂದ ಹೋಲ.
ನೋಡಿ ನೋಡಿ, ನನ್ನ ಪತಿದೇವರು ನನ್ನ ಮೈದುನರು ಹೊಲಕ್ಕೆ ಹೋಗಿದ್ದಾರೆ. ಅವರಿಗೆ ಬುತ್ತಿ ಕೊಟ್ಟು ಬರ್ಲಿಕ್ಕೆ ಅಂತ ಹೊರಟಿದ್ದೇನೆ. ಹಲೋ ಮಿಸ್ಟರ್, ಸ್ವಲ್ಪ ದಾರಿ ಬಿಡಿ.
ಹೋ, ಯಾರು ಪ್ರೇಮ ಲೋಕದಿಂದ ತೆರೆಗೆಳೆದ ಬಂದ ಸ್ವರ್ಗ ಸುಂದರಿ, ಕಮಲದಂತ ಕಣ್ಣುಗಳು, ಕಾಮನ ಬಿಲ್ಲಿನಂತ ಹುಬ್ಬುಗಳು, ತುಂಬಿ ನಾಚುವಂತ ತುಟಿಗಳು, ಬಳ್ಳಿ ಹಂಗ ಬಳುಕೋ ಇವಳ ಸೊಂಟ. ವಾಹ್, ಆ ಬ್ರಹ್ಮನ ಚಾತುರ್ತನ ಮೆಚ್ಚಲೇಬೇಕು.
ನಾನು ಶಿವಲಿಂಗನ ಹೆಂಡತಿ ಪಾರ್ವತಿ ಅಂತ ನನ್ನ ಗಂಡನಿಗೆ ಬುತ್ತಿ ಕೊಟ್ಟು ಬರಲು ಹೊರಟಿದ್ದೇನೆ, ದಾರಿ ಬಿಡಿ.
ಮೇರಾ ಸಪನ ಕೊರಾನೆ, ಆ ಬ್ರಹ್ಮ ತುಂಬಿ ಕಳಿಸರು ನಿನ್ನ ಯೌವನದ ಭರಣೆ. ನೀನು ಪಾಯೇಕ ಬಂದ ತರುಣೆ, ನಿನ್ನ ಯೌವನದ ಕೋಟೆಯೊಳಗೆ ನುಗ್ಗಿ ಕಾಲಿಟ್ಟ ಕಾಲ ಮಾಡುವೆ ನಿನ್ನ ಶೀಲ ಖಜಾನೆ.
ಕೈ ಬಿಡೋ ಬೇಕು ನನ್ ಮಗನೇ. ಇಷ್ಟು ಸಾಕ? ಇಲ್ಲ ಇನ್ನೂ ಬೇಕಾ? ಹೆಣ್ಣು ಮಕ್ಕಳಂದ್ರೆ ಆಟದ ಗೊಂಬೆ ಅಂತ ತಿಳಿದುಕೊಂಡಿದ್ದ ಹರಾಂಕಾರ.
ಅಲೇ ಪಾರ್ವತಿ, ಅಂದವಾಗಿದ್ದನಂತೆ ಕೊಬ್ಬೆ ನಿನಗೆ ಈ ಡಾನ್ ಚಕ್ರವರ್ತಿನ ತಡೆಯವ್ರನ್ನ ಬಿಡಲ್ಲ. ಏನ ಕೆನ್ನೆಗೆ ಹೊಡೆದ್ರೆ ಬಿಡ್ತಾನ? ನಿವಾರ್ ನಿನ್ನ ಹೊತ್ತುಕೊಂಡು ಹೋಗಿ ಚಿತ್ತ ಕೆಡಿವೆ, ಮುತ್ತು ಕೊಟ್ಟು ಅತ್ಯಾಚಾರ ಮಾಡುವೆ. ಬಾರಲೇ ಬಾ.
ಚಕ್ರವರ್ತಿ, ಹೆಣ್ಣು ಅಂದ್ರೆ ಸುರಿದ ಬಾಳೆ ಹಣ್ಣು ಅಂತ ತಿಳಿದುಕೊಂಡಿದ್ದೇನು? ಹೆಣ್ಣಿನ ಮೇಲೆ ಕಾಮದ ಕಣ್ಣನ್ನು ಹಾಕಲು ಬಂದಿದ್ಯಾದ್ರೆ ನಿನ್ನ ಕಾಮದ ಕಣ್ಣನ್ನು ಕಿತ್ತು ಕೈಯಲ್ಲಿ ಕೊಡಬೇಕಾಗತ್ತೆ ಜೋಕೆ.
ಈ ಚಕ್ರವರ್ತಿ ಒಮ್ಮೆ ಕಣ್ಣಿಟ್ಟ ಮೇಲೆ ಮುಗಿದು ಪಾರ್ವತಿ, ಎಲ್ಲ ನನ್ನಾಳಾಗಬೇಕು, ಈ ಮಣ್ಣಲ್ಲಿ ಮಣ್ಣಾಗಲೇಬೇಕು. ಯೋಚನೆ ಮಾಡಿ ನಿರ್ಧಾರ ತಿಳಿಸು ಪಾರು.
ಏ ಚಕ್ರವರ್ತಿ, ನಾನು ಮಣ್ಣಲ್ಲಿ ಮಣ್ಣಾದ್ರೂ ಪರವಾಗಿಲ್ವೋ, ಈ ನನ್ನ ಶೀಲವನ್ನ ನಿನಗೆ ಸೋಕಲು ಯಾವತ್ತೂ ಕೊಡೋದಿಲ್ಲ. ಯಾಕೆಂದ್ರೆ ಪ್ರಸಂಗವನ್ನು ಒದಗಿ ಬಂದಿದ್ದೆ ಆದ್ರೆ ನನ್ನ ಪ್ರಾಣ ಬಿಡಲು ಸಿದ್ಧ ಇದ್ದಾರೆ ಈ ಪಾರ್ವತಿ.
ಆಲಕ್ಕೆ ಪಾರು, ಜರ್ಮನ್ ಜಪಾನ್ ದೇಶ ಪಂಚ ತಿರುಗಿ ಬಂದ ಈ ರಸಿಕನಿಗೆ ನಿನ್ನ ಕಂಡಾಗ್ತಿರ ಏನೋ ರೋಮಾಂಚನ.
ನೋಡು ನೋಡು, ನಿನಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ನನ್ನನ್ನು ಬಿಟ್ಬಿಡು. ನಾನು ಪತಿಯೇ ಪರದೈವ ಎನ್ನುವ ಸಾಧ್ವಿ ಶಿರೋಮಣಿ, ಬಿಟ್ಬಿಡು ನನ್ನನ್ನು.
ನೋಡು ಪಾರ್ವತಿ, ನನಗ ನಾನೇ ನೋಡು ಪಾರ್ವತಿ, ನನಗ ಒಲದ ಬಂದ ಹೆಣ್ಣನ್ನು ಟಚ್ ಕೂಡ ಮಾಡಿಲ್ಲ. ಒಲ್ಲೆಂತ ಹಠ ಮಾಡಿ ಮೂಗು ಮುರಿದು ಹೋದ ಚಿನ್ನಾಣಿಗಳನ್ನು ಮೈ ಮುಟ್ಲಾರ್ದ ಬಿಟ್ಟಿಲ್ಲ. ಈ ನನ್ನ ಜನ್ಮದ ಕಾರ್ಯಕ್ಕೆ ಅವನೇ ಅಡ್ಡ ಬಂದ್ರು ಅವನು ಸುಟ್ಟಾದ್ರೂ ಕೂಡ ನಿನ್ನ ಮೈ ಮುಟ್ಟೇ ತುರುತ್ತೇನೆ. ಬಾರ್ಲೇ.
ಏನೋ ದುರ್ಬುದ್ಧಿಯ ದುರಾತ್ಮ, ಇಲ್ಲಿ ನಡೆದ ವಿಷಯ ಏನಾದ್ರೂ ನನ್ನ ಮೈದುನ ಶ್ರೀರಾಮನಿಗಾಗ್ಲಿ ಭರತನಿಗಾಗ್ಲಿ ಗೊತ್ತಾಗಿದ್ದೆ ಆದ್ರೆ ಈ ನಿನ್ನ ರುಂಡವನ್ನ ಚೆಂಡಾಡಿ ಅಗಸಿ ಬಾಗಿಲಿಗೆ ನೇತು ಹಾಕ್ಬಿಡ್ತಾರೆ. ಎಚ್ಚರ!
ಲೇ ಪಾರ್ವತಿ, ನನ್ನ ಚರ್ಮದ ಚೂರು ನಿನ್ನ ಯೌವನಕ್ಕೆ ಕರ್ಮಕ ಚುಚ್ಚಿ ನಿನ್ನ ಧರ್ಮವನ್ನು ಅಳಿಸಿ ಬಿಡುವೆ. ಬಾರಲೇ ಬಾ.
ಬೇಡ ಚಕ್ರವರ್ತಿ, ದಯವಿಟ್ಟು ನನ್ನನ್ನು ಮುಟ್ಬೇಡ, ಬಿಟ್ಬಿಡು. ಅಯ್ಯೋ, ಯಾರಾದ್ರೂ ನನ್ನನ್ನು ಕಾಪಾಡಿ.
ಕೈ ಬಿಡಲೇ ಕಾಮಕನೇ, ಇವಳು ನನ್ನ ಸಾಕಿ ಸಲಗಿದ ಹೆತ್ತ ತಾಯಿ. ಇಂಥ ಮಾತೆ ಸಿಲಕೆ ಚಿತೆ ಬರುವಂತ ಮಾಡಿ ನಿನ್ನ ಸೀತೆಗೆ ನೀನ ಸಿದ್ಧಪಡಿಸಿಕೊಂಡು ಬಿಟ್ಟಿಲೇ ಮಗನೇ.
ಹೋ, ಬಂದ ಬಿಟ್ಟನಲ್ಲ ಬಲಸಾಲಿ ಬಲಭೀಮ, ಯಾಕೆ ನಿಲ್ಲಿಸುವೆ ನನ್ನ ಪ್ರೀತಿಯ ಕಾಮ? ಈ ಡಾನ್ ಚಕ್ರವರ್ತಿ ಕಾಲಕ್ಕೆ ಎದುರು ಕದವಾಗಿ ನಿಂತ್ರೆ ಕ್ಷಣದಲ್ಲಿ ಯಾರು ನಿನ್ನ ಪ್ರಾಣ.
ಆಪತ್ತಲ್ಲಿರುವ ಹೆಣ್ಣನ್ನು ರಕ್ಷಣೆ ಮಾಡೋದೇ ನನ್ನ ನೇಮ. ದ್ರೌಪದಿಯ ಸೀರೆ ಸೆಳೆದಾಗ ಏ ಚಕನ ಕೊಂದ ಭೀಮ, ಸೀತೆಯ ಸಲುವಾಗಿ ರಾವಣನ ರುಂಡ ಮಂಡ ಕತ್ತರಿಸಿದ ಆ ದಶರಥ ರಾಮ. ನಿನ್ನ ತವರ ಸಾವಿರಕ್ಕೆ ಹುಟ್ಟಿ ಬಂದ ಗಂಡು ಮೆಟ್ಟಿದ ನಾಡಿನ ಗಂಡು ಏ ಶ್ರೀರಾಮ.
ಓಲೆ, ಈ ಹುಲಿ ಬಹಳ ಹಸಂತ ಕಾಣುತ್ತದೆ. ಇಲ್ಲಿ ಬೇಟೆಯಾಡಲು ಯಾವ ಜಿಂಕೆ ಕೊಡುವಲ್ಲ. ಈ ಚಕ್ರವರ್ತಿ ಶ್ರೀಕೃಷ್ಣ ಚಕ್ರದಂತೆ ಎದುರಾದವರಿಗೆ ತಲೆ ಕತ್ತರಿಸಿ ಬಿಸಿ ರಕ್ತ ಕುಡಿತಾನೆ.
ನಾನು ಸೈಲೆಂಟ್ ಆಗಿದ್ರೆ ಶ್ರೀರಾಮ, ವೈಲೆಂಟ್ ಆಯ್ತು ಕೊಂಡ ಪರಶುರಾಮ. ಬಯಲು ಸೀಮೆಯ ಗಂಡರ ಗುಂಡಿಯ ಕಣ ಇದೇ ನನ್ನ ಹರಿತಾದ ಪರಿಸ್ಥಿತಿಯಿಂದ ನಿನ್ನ ಶಿರರನ್ನೇ ಚಂಡಾಡಿ ಬಿಡುವೆ.
ದಂಡಿ ದಾಳಿಗೆ ಹೆದರದೆ ಬಂಡಿ ಚಕ್ರದ ಕೊಂಡಿ ಇದ್ದಂತೆ ಭೂಮಿ ತಾಯಿ ಪ್ರಚಂಡ ಹಿಂಡವರ ಗಂಡ ಈ ಡಾನ್ ಚಕ್ರವರ್ತಿ.
ಇಂಥ ಪಾಪಿಗಳು ಈ ಭೂಮಿ ಮೇಲೆ ಬದುಕಬಾರ್ದು ಶ್ರೀರಾಮ. ಕಡ್ದು ಹಾಕು ಇವನನ್ನ. ಇಂಥ ಪಾಪಿಗಳು ಇರೋದ್ರಿಂದಲೇ ಅನ್ಯಾಯ ಅತ್ಯಾಚಾರ ಹೆಚ್ಚಾಗ್ತಾ ಇದೆ. ಇವನನ್ನ ಕಡ್ದು ಹಾಕ್ದಾಗ್ಲೇ ಅದು ಕೊನೆಯಾಗುತ್ತೆ.
ಅತ್ಯಾಚಾರ ಏ ಪಾರ್ವತಿ, ನೀನಾಗೆ ಒಲದು ಬಂದ್ರೆ ನನ್ನ ತೋಳ ತಪ್ಪಿ ಹತ್ತಿದ್ರೆ ಆಚಾರ ಆಗುತ್ತಿತ್ತು, ಅತ್ಯಾಚಾರ ಇರ್ತಿರ್ಲಿಲ್ಲ. ಕಂಡಂತ ಹೆಣ್ಣಿನ ಜೋಡಿ ಆಟಾಡುವ ಆಂಜದ ಗಂಡ ಕಣೆ ಈ ಚಕ್ರವರ್ತಿ.
ಲೇ ಕುತ್ತೆ, ನೀನು ಗಂಡಸನಲ್ಲಿ ಕೈಲಾಗದ ಸೆಂಡ. ಪೊಲೀಸರ ಕಣ್ಣ
ತಿರುಗುವ ನೀನೊಬ್ಬ ಬಂಡ, ನಿನ್ನ ತಾಯಿ ಗರ್ಭದ ಜನಿಸಿದ ನಿನ್ನದ ಪಾಪದ ಪಿಂಡ. ಇದೇ ಕೊಂಡ ಪರಶುರಾಮನ ಕೊಂಡಿಯಿಂದ ಆರುದ ಮಗನೇ ನಿನ್ನ ರುಂಡ. ಪಾಪದ ಪಿಂಡ ಪಿಂಡ ಅನ್ನೋ ಎಂಟದ ಬಂಟ, ನಿಮ್ಮ ಅತ್ತೆ ಬಾಳಲಾಗಲು ಬಂದಿರುವ ನೆಂಟ. ಏ ರಾಮ, ಯಾರು ರುಂಡ ಯಾರು ಕಡಿತಾರಂತ ನೆಕ್ಸ್ಟ್ ಸಿನಿಮಾ ನೋಡೋಣ. ಈ ಚಕ್ರ ಬರೀ ಟ್ರೇಲರ್ ಕಣೋ, ಅದು ಪಿಕ್ಚರ್ ಬಗ್ಗೆ ಬರುತ್ತೇನೆ.
ಏನಂದಲೇ ಸೊಕ್ಕಿನ ಮಗನೇ, ಸೀತೆ ನಮ್ಮ ಅತ್ತಿಗೆ ಸೀರಿಗೆ ಕೈ ಹಾಕಿದ ನಿನ್ನ ಪಕ್ಕೆಲ್ಲ ಬರುದು ಉಕ್ಕಿ ಬರುವ ನಿನ್ನ ಕಾಮದ ಕಣ್ಣನ್ನು ಕೆತ್ತು ನ್ಯಾಯ ನೀತಿ ಧರ್ಮ ಅಂತ ತಲೆ ಎತ್ತಿ ನಿನ್ನ ಹಂಗ ಮಾಡಿದ್ರೆ ನಾನು ಶಿವಲಿಂಗನ ತಮ್ಮ ಶಿವರಾಮನೇ ಅಲ್ಲ.
ನೋಡಪ್ಪ, ಆ ಚಕ್ರವರ್ತಿ ಒಬ್ಬ ಸೈಕೋ ಇದ್ದ ಹಾಗೆ, ಅವನಿಂದ ನೀನು ಮಾತ್ರ ಹುಷಾರಾಗಿರಪ್ಪ. ಶ್ರೀರಾಮ, ನೀನಿಂಥ ಪರಿಸ್ಥಿತಿಯಲ್ಲಿ ಬರ್ದೆ ಹೋಗಿದ್ರೆ ಇಷ್ಟೊತ್ತಿಗಾಗ್ಲೇ ಈ ನಿನ್ನ ಅತ್ತಿಗೆಯ ಪರಿಸ್ಥಿತಿ ಎಲ್ಲಿಗೆ ಬರ್ತಾ ಇತ್ತೋ ಏನೋ. ನೆನೆಸ್ಕೊಂಡ್ರೆ ನನ್ನ ಮೈ ಜುಮ್ಮನ್ನುತ್ತೆ ಅಪ್ಪ.
ಕಣ್ಣೀರು ಹಾಕಿದ್ರು ಅತ್ತಿಗೆ, ಈ ನಿನ್ನ ಹಿರಿ ಮಗ ಶ್ರೀರಾಮ ಇರೋ ತನಕ ನಿನ್ನ ಸೀರೆಯ ತುದಿಯೂ ಸದಕ ಸೋಕದ ಬಿಡುದಿಲ್ಲ. ಏ ಮಾತು ಸತ್ಯ ಅದ್ಗೆ ಸತ್ಯ.
ಶ್ರೀರಾಮ, ನಿಜವಾಗ್ಲೂ ನೀನು ಗಂಧದ ಗುಡಿಯಲ್ಲಿ ಗರ್ಜಿಸಿದ ಹುಲಿಯಪ್ಪ. ಈ ನಿನ್ನ ಗರ್ಜನೆ ಯಾವಾಗ್ಲೂ ಹೀಗೆ ನಡೆಯಲಿ.
ಏ ಪಂಡ ಪರಶುರಾಮನ ಕೊಡ್ಲೆ ನನ್ನ ಹತ್ತಿರ ಇರೋ ತನಕ ಸಾವು ಸದಕ ನನ್ನ ಸುಳಿಯುವ ಸುಳದಲ್ಲ ಅತ್ತಿಗೆ. ಹೇಳದಾರೆ ಬಹಳ ಆಯ್ತು, ಮನೆಗೆ ಹೋಗೋಣ್ರಿ.
ನಡೆಯಪ್ಪ ಹಾಗಾದ್ರೆ.